ಎಲ್ಲರಿಗೂ ನಮಸ್ಕಾರ. ಅಕ್ಷಯ ತೃತೀಯ ಯಾವಾಗ ಪ್ರಾರಂಭವಾಗುತ್ತದೆ, ಅದರ ಮಹತ್ವ ಏನು, ಎಲ್ಲವನ್ನು ತಿಳಿದುಕೊಳ್ಳೋಣ. ಅಕ್ಷಯ ತೃತೀಯ ಪ್ರಾರಂಭವಾಗುವಂಥದ್ದು ವೈಶಾಖ ಮಾಸ ಶುಕ್ಲ ಪಕ್ಷ ತೃತೀಯ ತಿಥಿಯಂದು, ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಸಾಯಂಕಾಲ ಐದು ಮೂವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಮೂವತ್ತನೇ ತಾರೀಕು ಏಪ್ರಿಲ್ ಬುಧವಾರ ಮಧ್ಯಾಹ್ನ ಎರಡು ಹನ್ನೆರಡು ನಿಮಿಷಕ್ಕೆ ಮುಕ್ತಾಯವಾಗುವಂಥದ್ದು. ಅಕ್ಷಯ ಎಂದರೆ ಯಾವತ್ತಿಗೂ ಖಾಲಿಯಾಗದೇ ಇರುವುದು, ಯಾವತ್ತಿಗೂ ನಾಶ ಆಗದೇ ಇರುವುದು. ಆವತ್ತಿನ ದಿನ ಚಿನ್ನ ಖರೀದಿಸಿದರೆ ಲಕ್ಷ್ಮೀ ಕೃಪೆ ಸಿಗುವುದು ಎಂಬ ನಂಬಿಕೆಯಿಂದ ಜನರು ಸಾಲ ಮಾಡಿಯಾದರೂ ಚಿನ್ನವನ್ನು ಖರೀದಿಸುತ್ತಾರೆ. ಈ ರೀತಿ ಮಾಡಿದರೆ ಮನೆಗೆ ದಾರಿದ್ರ್ಯ ಬರುತ್ತದೆ. ಇನ್ನು ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನು ಖರೀದಿಸಬೇಕು ಎಂದು ಯಾವ ಶಾಸ್ತ್ರದಲ್ಲಿಯೂ ಕೂಡ ಬರೆದಿಲ್ಲ. ಬದಲಿಗೆ ಯಾವುದಾದರೊಂದು ಒಳ್ಳೆಯ ಕೆಲಸ ಮಾಡಿದರೆ ಶಾಶ್ವತವಾಗಿ ಅದರ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಅಕ್ಷಯ ಎಂದರೆ ಅಕ್ಷಯ ತೃತೀಯ ದಿನ ಈ ವಸ್ತುಗಳನ್ನು ಮನೆಗೆ ತಂದರೆ ಲಕ್ಷ್ಮೀ ಕೃಪೆ ದೊರೆತು ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಅರಿಶಿಣ ಅಂದರೆ ಸೂರ್ಯ, ಶೌರ್ಯ, ಅದೃಷ್ಟ ಮತ್ತು ಫಲವತ್ತತೆಯ ಸಂಕೇತ. ಮನುಷ್ಯನ ಜೀವನದಲ್ಲಿ ಏಳಿಗೆಯನ್ನು ಎತ್ತಿ ಹಿಡಿಯುತ್ತದೆ. ಅಂಥ ಒಂದು ಅರಿಶಿಣದ ಕೊಂಬು ತಂದರೆ ತುಂಬಾ ವಿಶೇಷ. ಸಾಧ್ಯವಾಗದವರು ಅರಿಶಿಣದ ಪುಡಿಯನ್ನಾದರೂ ತರಬೇಕು. ಎರಡನೆಯದು ಸಮುದ್ರದಲ್ಲಿ ದೊರೆಯುವ ಉಪ್ಪು ಮಹಾಲಕ್ಷ್ಮಿಗೆ ಬಹಳ ಇಷ್ಟ. ಏಕೆಂದರೆ ಸಮುದ್ರ ಸಮುದ್ರ ರಾಜತನೇ ಈ ಮಹಾಲಕ್ಷ್ಮಿಯ ಸಮುದ್ರದಿಂದ ಉದ್ಭವಿಸಿದ ದೇವತೆಯಲ್ಲವೇ. ಇಂಥ ಒಂದು ಉಪ್ಪನ್ನು ಅಕ್ಷಯ ತೃತೀಯ ದಿನದಂದು, ಅದರಲ್ಲೂ ವಿಶೇಷವಾಗಿ ಕಲ್ಲುಪ್ಪನ್ನು ತಂದರೆ ತುಂಬಾ ಒಳ್ಳೆಯದು. ಇನ್ನು ಪ್ರತಿನಿತ್ಯ ಉಪಯೋಗಿಸುವಂಥ ಅಕ್ಕಿ, ತೊಗರಿಬೇಳೆ, ಬೆಲ್ಲ, ಸಕ್ಕರೆಯನ್ನು ತಂದರೆ ತುಂಬಾ ಒಳ್ಳೆಯದು. ನಾಲ್ಕನೆಯ ವಸ್ತು ಮನೆಯಲ್ಲಿರುವಂಥ ತುಳಸಿ ಗಿಡ. ತುಳಸಿ ಗಿಡ ಒಣಗಿದರೆ ಆವತ್ತಿನ ದಿನ ತುಳಸಿ ಗಿಡವನ್ನು ತಂದು ನೆಟ್ಟರೆ ತುಂಬಾ ಒಳ್ಳೆಯದು. ನಿಮ್ಮ ಮನೆಯಲ್ಲಿರುವಂಥ ತುಳಸಿ ಗಿಡವನ್ನು ಪೂಜೆ ಮಾಡುವಾಗ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿ ತುಪ್ಪದ ದೀಪವನ್ನು ಬೆಳಗಿದರೆ ತುಂಬಾ ವಿಶೇಷವಾದ ಫಲಗಳು ಪ್ರಾಪ್ತಿಯಾಗುತ್ತದೆ. ಇನ್ನು ಐದನೆಯ ವಸ್ತು ಒಂದು ಮಲ್ಲಿಗೆ. ಮಲ್ಲಿಗೆ ಹೂವನ್ನು ತಂದು ದೇವರಿಗೆ ಅರ್ಪಣೆ ಮಾಡಿ ನೀವು ಹಣ ಇಡುವ ಜಾಗದಲ್ಲಿ ಸ್ವಲ್ಪ ಬಿಡಿ ಹೂವನ್ನು ಇಟ್ಟು ಮನೆಯ ಯಜಮಾನಿ ಪೂಜೆ ಮಾಡುವಾಗ ಮಲ್ಲಿಗೆ ಹೂವು ಮುಡಿದುಕೊಂಡು ಪೂಜೆ ಮಾಡುವುದು ತುಂಬಾ ವಿಶೇಷ.
ಇದೆಲ್ಲ ಮನೆಗೆ ತರುವಂಥ ಮಂಗಳಕರ ವಸ್ತುಗಳು. ಆದರೆ ಇದರ ಜೊತೆಗೆ ಕೆಲವೊಂದು ಒಳ್ಳೆಯ ಕೆಲಸಗಳನ್ನು ಅಂದರೆ ದಾನ ಧರ್ಮವನ್ನು ಮಾಡಿದರೆ ಅಷ್ಟೈಶ್ವರ್ಯ ನಿಮ್ಮದಾಗುತ್ತದೆ. ಅಕ್ಷಯ ತೃತೀಯ ದಿನ ದಾನ ಧರ್ಮಗಳನ್ನು ಮಾಡುವುದರಿಂದ ಸಿಗುವ ಫಲಗಳೇನು ಅನ್ನೋದನ್ನು ಈಗ ನಾವು ತಿಳ್ಕೊಳ್ಳೋಣ ಬನ್ನಿ. ಮಣ್ಣಿನ ಮಡಿಕೆಯಲ್ಲಿ ನೀರನ್ನು ದಾನ ಮಾಡಿದರೆ ಅಷ್ಟೈಶ್ವರ್ಯ ಮತ್ತು ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಜೊತೆಗೆ ಪ್ರಾಣಭಯವೂ ಕೂಡ ದೂರವಾಗುತ್ತದೆ. ಅವಶ್ಯಕತೆ ಇರುವವರಿಗೆ ವಸ್ತ್ರದಾನ ಮಾಡಿದರೆ ಐಶ್ವರ್ಯ ಮತ್ತು ರೋಗ ರುಜಿನಗಳು ದೂರವಾಗುತ್ತವೆ. ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ, ರೋಗ ರುಜಿನಗಳು ದೂರವಾಗುತ್ತದೆ. ದೀನರಿಗೆ ಹಣ್ಣುಗಳನ್ನು ದಾನ ಮಾಡಿದರೆ ಐಶ್ವರ್ಯ ಮತ್ತು ಆರೋಗ್ಯ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಜೊತೆಗೆ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರುತ್ತೇವೆ ಎಂಬ ನಂಬಿಕೆ ಇದೆ. ಆವತ್ತಿನ ದಿನ ಹಸಿದವರಿಗೆ ಅನ್ನದಾನ ಮಾಡಿದರೆ ಐಶ್ವರ್ಯ ಪುಣ್ಯದ ಜೊತೆಗೆ ನಿಮಗೆ ಪುನರ್ಜನ್ಮದಲ್ಲೂ ಕೂಡ ಅನ್ನದ ಕೊರತೆ ಇರುವುದಿಲ್ಲ. ಬೂದಕುಂಬ ಅಂದರೆ ಬೂದು ಕುಂಬಳಕಾಯನ್ನು ಬೂದ ಕುಂಬಳಕಾಯನ್ನು ದಾನ ಮಾಡಿದರೆ ಮೃತ್ಯು ಭಯದಿಂದ ದೂರ ಆಗಬಹುದು. ಅವಶ್ಯಕತೆ ಇರುವವರಿಗೆ ಅಕ್ಕಿ, ಬೇಳೆ, ಗೋಧಿ, ಬೆಲ್ಲ ದಾನ ಮಾಡಿದರೆ ಅಕಾಲ ಮೃತ್ಯುವಿನ ಭಯದಿಂದ ಪಾರಾಗಬಹುದು. ಇನ್ನು ಮಜ್ಜಿಗೆ ದಾನ ಮಾಡುವುದರಿಂದ ಅರವತ್ನಾಲ್ಕು ವಿದ್ಯೆಗಳಲ್ಲಿ ನಿಮಗೆ ಅವಶ್ಯವಿರುವ ವಿದ್ಯೆ ಸುಸೂತ್ರವಾಗಿ ಒಲಿಯುತ್ತದೆ. ಇವ ಇವತ್ತಿನ ದಿನ ಬಡವರಿಗೆ ಮೊಸರನ್ನವನ್ನು ದಾನ ಮಾಡಿದರಿಂದ ಆಯುಷ್ಯ ವೃದ್ಧಿಯಾಗುತ್ತದೆ. ನವಧಾನ್ಯವನ್ನು ದಾನ ಮಾಡುವುದರಿಂದ ಮೃತ್ಯು, ಅಪಘಾತ ಮತ್ತು ಅಪಾಯದಿಂದ ಪಾರಾಗಬಹುದು. ಬಡವರಿಗೆ ಹಾಸಿಗೆ ಮತ್ತು ಬೆಡ್ಶೀಟ್ ದಾನ ಮಾಡಿದರೆ ಜೀವನದ ಉದ್ದಕ್ಕೂ ಬರುವ ಸಂಕಷ್ಟಗಳೆಲ್ಲ ದೂರವಾಗಿ ಸುಖ ಮತ್ತು ಸಂಪತ್ತು, ಸಂತೋಷ ಪ್ರಾಪ್ತಿಯಾಗುತ್ತದೆ. ಜೊತೆಗೆ ದಾಂಪತ್ಯದಲ್ಲಿ ಕಿರಿಕಿರಿ ಇದ್ದರೆ ಎಲ್ಲವೂ ದೂರವಾಗಿ ಗಂಡ ಹೆಂಡತಿಯ ಮಧ್ಯೆ ಸಾಮರಸ್ಯ ಮತ್ತು ಅನ್ಯೋನ್ಯತೆ ಉಂಟಾಗುವುದು. ಅಕ್ಷಯ ತೃತೀಯ ದಿನ ಅರಿಶಿಣ, ಕುಂಕುಮ ಮತ್ತು ತಾಂಬೂಲವನ್ನು ದಾನ ಮಾಡಿದರೆ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ಕುಂಕುಮವನ್ನು ದಾನ ಮಾಡುವುದರಿಂದ ಪತಿಗೆ ಆಯಸ್ಸು ಮತ್ತು ಉನ್ನತ ಪದವಿ ಪ್ರಾಪ್ತಿಯಾಗುತ್ತದೆ. ದಾನ ನಿಮಗೆಲ್ಲರಿಗೂ ಇಷ್ಟ ಆಗಬಹುದು. ಯಾವ ದಾನ ಎಂದರೆ ಗೋಧಿ ದಾನ. ಗೋಧಿ ದಾನ ಮಾಡಿದರೆ ಮಳೆ ಬೆಳೆ ಚೆನ್ನಾಗಿ ಆಗುತ್ತದೆ. ಅಕ್ಷಯ ತೃತೀಯ ದಿನದಂದು ಯಾವ ದೇವರನ್ನು ಪೂಜಿಸಬೇಕು ಅದನ್ನು ನಾವು ಈಗ ತಿಳ್ಕೊಳ್ಳೋಣ. ಅಕ್ಷಯ ತೃತೀಯ ದಿನ ಅಂದರೆ ಲಕ್ಷ್ಮೀನಾರಾಯಣನನ್ನು, ಮಹಾಲಕ್ಷ್ಮಿಯನ್ನು, ಸರಸ್ವತಿಯನ್ನು, ಕುಬೇರ ದೇವರನ್ನು ಮತ್ತು ಗಣೇಶನನ್ನು ಪೂಜಿಸಬೇಕು. ಇನ್ನು ಆವತ್ತಿನ ದಿನ ಪಠಿಲಸ ಪಠಿಸಲೇಬೇಕಾದ ಕೆಲವು ಒಂದು ಮಂತ್ರಗಳನ್ನು ತಿಳಿಸಿಕೊಡ್ತೀನಿ. ಅವು ಯಾವ್ಯಾವ ಮಂತ್ರಗಳು ಅಂತ ತಿಳಿದುಕೊಳ್ಳೋಣ.
ಜನವು ಓಂ ನಮೋ ಭಗವತೆ ವಾಸುದೇವಾಯ. ಒಂದನೆಯದು ಓಂ ನಮೋ ಭಗವತೆ ವಾಸುದೇವಾಯ. ಎರಡನೆಯ ಮಂತ್ರ ಓಂ ನಮೋ ಲಕ್ಷ್ಮೀನಾರಾಯಣಾಯ, ಓಂ ನಮೋ ಲಕ್ಷ್ಮೀನಾರಾಯಣಾಯ. ಮೂರನೆಯ ಮಂತ್ರ ಓಂ ಮಹಾಲಕ್ಷ್ಮಿಯೇ ನಮಃ, ಓಂ ಮಹಾಲಕ್ಷ್ಮಿಯೇ ನಮಃ. ನಾಲ್ಕನೆಯ ಮಂತ್ರ ಓಂ ಗಂ ಗಣಪತೇ ನಮಃ. ನಾಲ್ಕನೆಯದು ಓಂ ಗಂ ಗಣಪತೇ ನಮಃ. ಈ ಮಂತ್ರಗಳನ್ನು ಮಂತ್ರಗಳಲ್ಲಿ ಯಾವುದಾದರೂ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿ ದೇವರ ಧ್ಯಾನ ಮಾಡುವುದರಿಂದ ತುಂಬಾ ವಿಶೇಷವಾದ ಫಲಗಳನ್ನು ಪ್ರಾಪ್ತಿಯಾಗುತ್ತವೆ. ಧನ್ಯವಾದಗಳು.